Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಈ ವ್ಲಾಗ್ಸಲ್ಲಿ ನಾನು ಔಟ್ಸೈಡ್ ದೇವಸ್ಥಾನಕ್ಕೆ ಹೋಗಿದ್ದು ಮತ್ತು ಅಂಜಲಿಗೆ ಟೆಂತು ಪಾಸ್ ಆಗಿಲ್ಲಲ್ವ, ಸೊ ಆವಾಗ ಸನ್ಮಾನ ಮಾಡಿದ್ದು ಒಂದು ಸ್ವಲ್ಪ ಏನೇನು ಕೊಟ್ಟರು ಅಂತ ಹೇಳಿ ಸೊ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ವರಮಹಾಲಕ್ಷ್ಮಿ ಹಿಂದಿನ ದಿವಸ ಎಲ್ಲ ಕ್ಲೀನಿಂಗ್ನ ಮಾಡ್ಕೊಂಡಿದ್ದು, ದೇವ್ರ ಮನೆ ಪೂಜೆ ಯಾವ ಥರ ಮಾಡಿಕೊಂಡೆ ಅಂತ ಹೇಳಿ. ಸೊ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಿಲ್ಲ, ಸೊ ಹಾಗಾಗಿ ಸಿಂಪಲಾಗಿ ಯಾವ ರೀತಿ ಪೂಜೆನ ಮಾಡಿಕೊಂಡೆ ಅಂತೇಳಿ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ನಡುವೆ ಬಟ್ಟೆ ಒಗೆಯೋದು ಅದೆಲ್ಲ ತುಂಬಾ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋನು ಮಿಕ್ಸ್ ಮಾಡಿ ಒಂದು ವ್ಲಾಗ್ಸಾಗಿ ಮಾಡಿದ್ದೀನಿ. ಅಂಗಡಿ, ಮನೆ ಮತ್ತು ಇಂಡಿಪೆಂಡೆನ್ಸ್ ಡೇ ದಿವಸದ್ದು. ಸೊ ಎಲ್ಲ ವ್ಲಾಗ್ಸ್ನು ನಾನು ಎಡಿಟ್ ಮಾಡಿ ಹಾಕೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಎಡಿಟ್ ಮಾಡಿ ಅಂಗಡಿಯಲ್ಲೇ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಈ ರೀತಿ ಮಿಕ್ಸ್ ಬ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯಾವುದೇ ರೆಸಿಪೀಸ್ ಅಂತೂ ಏನೂ ಶೇರ್ ಮಾಡೋಕ್ಕೊಳಕ್ಕೆ ಹೋಗಲಿಲ್ಲ. ಸೊ ಅಂಗಡಿಯಲ್ಲಿ ಐಟಮ್ ಖಾಲಿ ಆಗಿರೋದನ್ನು ಎಲ್ಲ ಜೋಡಿಸ್ತಾ ಜೋಡಿಸ್ತಾನೆ ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ಎಲ್ಲ ಬೆಳಿಗ್ಗೆ ಟೈಮ್ ಎಲ್ಲ ಕ್ಲೀನಾಗಿ ಐಟಮ್ಗಳೆಲ್ಲ ಜೋಡಿಸ್ಕೊಂಡು ಸೊ ಆಮೇಲೆ ನಾನು ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ಪ್ರತಿ ದಿವಸ ಬೆಳಿಗ್ಗೆ ಟೈಮ್ ನನಗೆ ಇದೇ ರೀತಿ ಮಾಮೂಲಿ ಕೆಲಸ ಇರುತ್ತೆ. ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ನಾನು ಮನೆಗೆ ಇಂಡಿಪೆಂಡೆನ್ಸ್ ಡೇ ದಿವಸನೂ ಅಷ್ಟೇ. ಸೊ ಅಂಜಲಿಗೇನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ಲು ಅವಳು ಟೆಂತು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಅಮೌಂಟ್ನು ಕೊಟ್ಟರು, ಚೆಕ್ ಕೊಟ್ಟಿದ್ದಾರೆ. ಮತ್ತು ಅವಳಿಗೆ ಏನಾದರೂ ಅದಕ್ಕೆ ಇಸ್ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನು ಇಸ್ಕೊಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ನೋಡಿ, ಸಂಜೆ ನನಗೆ ನಿನ್ನೆ ನೈಟು ವಾಟ್ರು ಮತ್ತು ಜ್ಯೂಸ್ ಎಲ್ಲ ಬಂತು. ಸೊ ಹಾಗಾಗಿ ನಾನು ಈ ರೀತಿ ವಿಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ತುಂಬ ಐಟಮ್ಗಳು ಖಾಲಿಯಾಗಿತ್ತು ಮೂರ್ನಾಲ್ಕು ದಿವಸದಿಂದ, ಮತ್ತು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಹೋಗ್ಬಿಟ್ಟು ಬಂದು ತಗೊಳ್ಳೋಣ ಅಂಥೇಳಿ ಹಾಗೆ ಹೋಗಿದ್ದೆ. ಸೊ ಇಷ್ಟೆಲ್ಲ ಐಟಮ್ಗಳು ಬಂತು, ಎಲ್ಲ ನೀಟಾಗಿ ಜೋಡಿಸಿದ್ಮೇಲೆ ಸೊ ಅಂಗಡಿಗೆ ಒಂದು ಕಳೆ ಬರುತ್ತೆ. ಸೊ ಇಲ್ಲ ಅಂದರೆ ಅಂಗಡಿ ಒಂಥರ ಖಾಲಿ ಖಾಲಿ ಅನಿಸಿದ್ರೆ ಬೋರ್ ಆಗುತ್ತೆ, ಏನಿದು ಇಷ್ಟು ಖಾಲಿ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಯಾವಾಗೂ ಐಟಮ್ಸ್ನ ಫುಲ್ ಇರೋಕೆ ಇಷ್ಟಪಡ್ತೀನಿ. ವಾರದಲ್ಲಿ ಎರಡು ದಿವಸ ಇಲ್ಲ ಒಂದು ಸರಿ ತರಿಸ್ತೀನಿ. ಇವಾಗ ಜ್ಯೂಸ್ ಎಲ್ಲ ಕಡಿಮೆ ಅಲ್ವಾ, ಸಮ್ಮರ್ ಆದರೆ ಜಾಸ್ತಿ ಜ್ಯೂಸ್ ಐಟಮ್ ಹೋಗುತ್ತೆ, ಇವಾಗ ತುಂಬಾ ಕಡಿಮೆ ಹೋಗ್ತಾಯಿದೆ. ವಾಟ್ರಂತೂ ಮಾಮೂಲಿ ಹೋಗೇ ಹೋಗುತ್ತೆ. ಸೊ ಎಲ್ಲ ಐಟಮ್ ಅಂತೂ ಬಂತು. ಎಲ್ಲ ಜೋಡಿಸಿದಾದಮೇಲೆ ಮತ್ತೆ ಇನ್ನು ನಾನು ಇಂಡಿಪೆಂಡೆನ್ಸ್ ಡೇ ದಿವಸ ಅಂಜಲಿಗೆ ಫೋನ್ ಮಾಡಿ ಕರೆಸಿ ಸನ್ಮಾನ ಎಲ್ಲ ಮಾಡಿದ್ರು. ಸೊ ಸ್ಕೂಲವರೆಲ್ಲರೂ ಆ ವ್ಲಾಗ್ಸ್ನ ನಾನು ಕಳಿಸ್ತೀನಿ ಅಂತ ಹೇಳಿದರು, ವಿಡಿಯೋಸ್ ಎಲ್ಲನೂ. ಸೊ ಕಳಿಸ್ಲಿಲ್ಲ, ಅವ್ರಿಗೋಸ್ ಆ ವಿಡಿಯೋಗೋಸ್ಕರನೇ ಕಾಯ್ತಾ ಇದ್ದೆ ನಾನು. ಸೊ ನಾನಂತೂ ಹೋಗೋಕ್ಕಾಗಲ್ಲ, ಯಾಕಂದರೆ ಅಂಗಡಿ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ ನಾನು. ಸೊ ಆ ರೀತಿ ಇರುತ್ತೆ ಫ್ರೆಂಡ್ಸ್. ಅವರು ವಿಡಿಯೋ ಕಳಿಸ್ಲಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಅದೇನು ಅವಳಿಗೆ ಗಿಫ್ಟ್ ಎಲ್ಲ ಕೊಟ್ಟರು. ಸೊ ಅದನ್ನೇ ತೋರಿಸ್ತೀನಿ ಆಮೇಲೆ ನಿಮಗೆ, ಯಾವ ಏನು ಗಿಫ್ಟ್ ಕೊಟ್ಟರು ಅಂಥೇಳಿ, ಮತ್ತು ಎಷ್ಟು ಕ್ಯಾಶ್ ಕೊಟ್ಟರು ಅಂತಲೂ ಹೇಳ್ತೀನಿ. ಸೊ ಹಾಗೆ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ ಅವತ್ತು ಭಾನುವಾರ ನೈಟು. ಆವಾಗ ಮೆಜೆಸ್ಟಿಕ್ಕಲ್ಲಿ ಪಾಪು ಬಿಡಲೇ ಇಲ್ಲ ಗಾಡಿಗಳನ್ನ ತಗೊಂಡು. ಸೊ ಒಂದು ಅದನ್ನು ತಗೊಂಡೆ, ತಗೊಳ್ಳಿಲ್ಲ. ಮತ್ತು ಇನ್ಯಾವುದೋ ಬೇರೆದು ಆಟ ಸಾಮಾನನ್ನ ತಗೊಂಡ.
ಅವ್ನ ಕಣ್ಣಿಗೆ ಕಾಣಿಸಿದ್ರೆ ಇವಾಗ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾನೆ. ಫೋನ್ ನೋಡೋದಾಗ್ಬೋದು, ಸೊ ಆಟ ಆಡೋದು ಎಲ್ಲ ಕಡಿಮೆ ಆಗಿ ಸ್ಕೂಲ್ ಹೋದಾಗಿಂದ ಒಂದು ಸ್ವಲ್ಪ ಓದೋದು ಬರೆಯೋದು ಆ ಥರ ಎಲ್ಲ ಮಾಡ್ತಾನೆ, ಪ್ರಾಕ್ಟೀಸ್ ಮಾಡೋದು ಮಾಡ್ತಾನೆ. ಸೊ ಹಾಗಾಗಿ ಅವನಿಗೆ ಒಂದೇ ಒಂದು ಆಟ ಸಾಮಾನ ಈಸ್ಕೊಟ್ವಿ. ಮತ್ತು ಬರಬೇಕಂದ್ರೂ ಹಂಗೆ ಹಠ ಮಾಡ್ದ. ಸೊ ಮತ್ತು ಊಟ ಮಾಡ್ಕೊಂಡು ಹೋಗಿರಲಿಲ್ಲ ಅವತ್ತು ನೈಟು. ಮೆಜೆಸ್ಟಿಕಲ್ಲಿ ಹೋಗಿ ಊಟ ಮಾಡಿದ್ವಿ. ಎಷ್ಟು ವರ್ಸ್ಟಾಗಿತ್ತು ಅಂತ ಹೇಳಿದರೆ, ಸೊ ಜಿರಳೆ ಎಲ್ಲ ಹಾಕ್ಕೊಟ್ಟಿದ್ರು, ಮತ್ತು ಯಾರೂ ತಿನ್ನಲೇ ಇಲ್ಲ, ಹಂಗೆ ಅರ್ಧಕ್ಕೆ ಬಿಟ್ಬಿಟ್ಟು ವಾಪಸ್ ಬಂದ್ವಿ. ಸೊ ಆಟ ಸಾಮಾನು ನೋಡಿ ಇದೇ ಇಸ್ಕೊಂಡಿದ್ದು ಪಾಪು ಆಟ ಆಡೋದಕ್ಕಂತೇಳಿ. ಈ ದಿವಸ ಎಲ್ಲ ವ್ಯಾನು ಗಾಡಿ ಅದೆಲ್ಲ ಕೇಳ್ತಾ ಇದ್ದ ಅವನು. ಆಮೇಲೆ ನೂಡಲ್ಸ್ ತೊಗೊಂಡ್ರು ಚೇತನ್ ಅಂಜಲಿ ಎಲ್ಲ. ನಾವು ಊಟ ತಿನ್ನಬೇಕಂದ್ರು ನೂಡಲ್ಸು ಗೋಬಿ ಈ ಥರ ಎಲ್ಲ ಕೇಳ್ತಾರೆ. ಸೊ ಅರ್ಧ ಮುಕ್ಕಾಲು ತಿಂದಾದಮೇಲೆ ಚೇತನ್ ಪ್ಲೇಟಲ್ಲಿ ಜಿರಳೆ ಕಾಣಿಸ್ತು. ಹಾಗಾಗಿ ಯಾರೂ ತಿನ್ನಲೇ ಇಲ್ಲ, ಹಾಗೆ ಬಿಟ್ಬಿಟ್ಟು ವಾಪಸ್ ಬಂದ್ವಿ. ಸೊ ನಮ್ಮ ಕೆ ಆರ್ ಪುರಮಲ್ಲಿ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ನೀಟ್ ಕ್ಲೀನ್ ಇರುತ್ತೆ ಗೊತ್ತಾ? ತುಂಬಾ ಕ್ಲೀನ್ ನಿಜವಾಗ್ಲೂ ಅಂದ್ರೂ ಕೆ ಆರ್ ಪುರ ಥರ ಎಲ್ಲೂ ಇರಲ್ಲ ಅಂದ್ಕೋತೀನಿ, ಅಷ್ಟು ಒಳ್ಳೆ ಕೆ ಆರ್ ಪುರ ನಮ್ಮದು. ಸೊ ಎಲ್ಲವೂ ಅಷ್ಟೇ ತುಂಬ ಕ್ಲೀನ್ ಇರ್ಬೋದು, ರೇಟಲ್ಲಿ ಇರ್ಬೋದು, ಎಲ್ಲ ಕಡಿಮೆ, ತುಂಬಾ ಕಂಫರ್ಟೇಬಲಾಗಿ ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ಕೆ ಆರ್ ಪುರಮಲ್ಲಿ ಬೆಂಗಳೂರಲ್ಲಿ ಬದುಕ್ಬೋದು, ಆ ಥರ ಅನಿಸುತ್ತೆ ನನಗೆ ನಮ್ಮ ಕೆ ಆರ್ ಪುರಮಲ್ಲಿ. ಸೊ ಹಾಗೆ ನಾವು ಹೋಗ್ತಾನೆ ಅಂದ್ವಿ ಇಲ್ಲಿ. ಸೊ ಈ ಥರ ಎಲ್ಲ ಫುಲ್ಲು ಗ್ರೀನಾಗಿತ್ತು. ಸೊ ನಾನು ಅಲ್ಲಿ ದೇವಸ್ಥಾನದಲ್ಲಿ ವಿಡಿಯೋ ಮಾಡಬಾರ್ದೇನೋ ಅಂದ್ಬಿಟ್ಟು ವಿಡಿಯೋ ಮಾಡಲಿಲ್ಲ. ಸೊ ಬರೀ ಹೋಗ್ತಾ ಇರೋದನ್ನು ಮಾತ್ರನೇ, ಗಿಡಗಳದ್ದು ಮಾತ್ರ ವಿಡಿಯೋ ಮಾಡಿಕೊಂಡೆ. ಮತ್ತು ವಿಡಿಯೋ ಮಾಡ್ತಾ ಇದ್ದಾಗ ಬೇರೆ ಯಾರನ್ನ ಅಂದ್ಬಿಟ್ರೆ ನಂಗೆ ತುಂಬ ಬೇಜಾರಾಗಿಬಿಡತ್ತೆ. ಸೊ ಯಾರ ಹತ್ರನೂ ಏನಾದರೂ ಅನ್ಸ್ಕೊಳ್ಳೋದಂದರೆ ಇಷ್ಟ ಆಗೋಲ್ಲ. ಸೊ ಹಾಗಾಗಿ ನಾನು ದೇವಸ್ಥಾನದಲ್ಲಿ ವಿಡಿಯೋನ ಮಾಡಲಿಲ್ಲ. ಸೊ ಆಚೆ ಹೋಗಬೇಕು ಅಂದರೆ ಮಾತ್ರನೇ ಸ್ವಲ್ಪ ವಿಡಿಯೋಸ್ ನಾನು ಮಾಡಿ. ಸೊ ಇದೆಲ್ಲ ನಾನು ರೀಲ್ಸಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಸೊ ನೋಡಿ ನೀವು ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ಎರಡು ಮೂರು ಕಿಲೋಮೀಟ್ರು ಫುಲ್ಲು ಇದೇ ರೀತಿಯಾಗಿ ಗ್ರೀನ್ ನೀರು. ಸೊ ಆ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಬೆಳಿಗ್ಗೆ ಹೋದ್ವಿ, ನೈಟ್ ಹೋಗಿ ಹತ್ತಿದ್ವಿ, ಬೆಳಿಗ್ಗೆ ಹಂಗೆ ಮುಟ್ಟಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಅವತ್ತು ನೈಟೇ ನಾವು ವಾಪಸ್ ಬಂದ್ವಿ. ಸ್ವಲ್ಪ ಪೂಜೆ ಮಾಡಿಸ್ಬೇಕಿತ್ತು ಅಂತ ಹೋಗಿದ್ವಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಸೊ ಯಾಕೆ ಹೋಗಿದ್ವಿ ಏನಂದರೆ ಏನೂ ಇಲ್ಲ, ಸುಮ್ಮನೆ ಪೂಜೆ ಮಾಡಿಸ್ಕೊಂಬರೋಣ ಅಂದರೆ ಎಲ್ಲೂ ಹೋಗಲ್ವಲ್ಲ, ಹಾಗಾಗಿ ಪೂ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಸೊ ಹೋಗ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬಂದ್ವಿ ಫ್ರೆಂಡ್ಸ್. ಬಂದಾದಮೇಲೆ ಸೊ ಮೂರ್ನಾಲ್ಕು ದಿವ್ಸದ ವ್ಲಾಗ್ಸ್ನ ನಾನು ಈ ರೀತಿಯಾಗಿ ಸೊ ಎಡಿಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೊ ಹೇಗೆ ಅನಿಸುತ್ತೆ ಅಂತೇಳಿ ತಪ್ಪದಿರ ನನಗೆ ಕಮೆಂಟ್ ಮಾಡಿ. ಸೊ ನಾನು ಒಬ್ಬಟ್ಟದು ಕಾಯಿ ಒಬ್ಬಟ್ಟು ಅದು ವಿಡಿಯೋನ ಹಾಕಿದ್ದೆ. ಸೊ ಅದರಲ್ಲೂ ಅಷ್ಟೇ ನಾನು ವಿಡಿಯೋ ಏನೋ ಮನೇಲಿ ಮಾಡಿದ್ದೆ, ಮತ್ತು ಅದ್ರ ಫಸ್ಟಿಗೆ ಹಾಯ್ ಅನ್ನೋದು ಸೊ ಅದೆಲ್ಲ ಮಾಡಿರಲಿಲ್ಲ. ಸೊ ಅದನ್ನು ನಾನು ಬಸ್ಸಲ್ಲೇ ಹೇಳಿ ಮತ್ತು ಬಸ್ಸಲ್ಲೇ ಎಡಿಟ್ ಮಾಡಿ ಹಾಕಿದೆ. ಸೊ ಅಲ್ಲೂ ಕೂಡ ನೆಟ್ ಇರಲಿಲ್ಲ, ನೆಟ್ವರ್ಕು. ಬೆಳಿಗ್ಗೆ ಹಾಕಿದ ವಿಡಿಯೋ ನೈಟು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿತ್ತು. ಸೊ ಈ ರೀತಿ ಇರುತ್ತೆ. ಸೊ ನೋಡ್ಬೋದು ನೀರೆಲ್ಲನೂ ಇಲ್ಲಿ ನಾವು ಹೋಗ್ತಾ ಇರೋ ದಾರಿಯಲ್ಲಿ. ಸೊ ಎಲ್ಲೆಲ್ಲಿ ನನಗೆ ಚೆನ್ನಾಗಿ ಅನಿಸುತ್ತೋ ಅಲ್ಲಲ್ಲಿ ವಿಡಿಯೋನ ಮಾಡಿಕೊಂಡೆ. ಮತ್ತು ಅಂಜಲಿಗೆ ಸೊ ಸನ್ಮಾನ ಮಾಡಿದ್ದು. ಸೊ ಈ ಥರ ಒಂದು ಟ್ರೋಫಿನ ಕೊಟ್ಟು ಮತ್ತು ಒಂದು ಹಾರ ಮತ್ತು ಒಂದು ಶಾಲು ಮತ್ತು ಕಾಸು ಅವಳಿಗೆ ಬಂದು ಹತ್ತು ಸಾವಿರ ಚೆಕ್ಕು ಮತ್ತು ಮೂರು ಸಾವಿರ ಕ್ಯಾಶು ಕೊಟ್ಟಿದ್ದರು. ಸೊ ಅವಳಿಗೆ ಏನಾದರೂ ಇಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಏನೂ ಈಸ್ಕೊಟ್ಟಿಲ್ಲ. ಸೊ ನಮ್ಮ ಮಗಳು ಈ ಥರ ಹೆಸರು ಮಾಡ್ತಾಯಿದ್ರೆ ಇನ್ನೂ ಚೆನ್ನಾಗಿ ಓದಲಿ ಅನ್ನೋದು ನನಗೆ ತುಂಬಾ ಖುಷಿ ಇದೆ. ಸೊ ಯಾವ ಥರ ಓದ್ತಾರೆ ಮಕ್ಕಳು ಅಂತ ನೋಡಬೇಕು, ಓದೋ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದು ನನಗೆ ತುಂಬಾ ಆಸೆ ಇದೆ. ಸೊ ನೋಡೋಣ ಎಲ್ಲಿವರೆಗೂ ಓದ್ತಾಳೆ ಅಂಥೇಳಿ. ಸೊ ಪ್ರತಿ ವ್ಲಾಗಲ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಚೆನ್ನಾಗಿ ಓದಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ಚೆನ್ನಾಗಿ ಓದ್ತಾಳೆ ಕೂಡ. ಸೊ ಎಲ್ಲರ್ಕಿಂತ ಫಸ್ಟ್ ಬರಬೇಕು ಅಂತ ಹೇಳಿನೇ ಓದ್ತಾಳೆ. ನಾವಂತೂ ನೀನು ಇಷ್ಟೇ ಓದು ಅಂತ ಏನು ಹೇಳೋಕ್ಕೆ ಹೋಗಲ್ಲ, ಅವಳು ಇಷ್ಟಪಟ್ಟು ಓದ್ತಾಳೆ, ಹಾಗೆ ಇರುತ್ತೆ ಫ್ರೆಂಡ್ಸ್. ಮತ್ತು ಇದು ವ್ಲಾಗ್ಸ್ ನಾನು ಏನು ಕ್ಲೀನ್ ಮಾಡ್ತಾಯಿದ್ದೀನಿ, ನಾನು ವರಮಹಾಲಕ್ಷ್ಮಿ ಅಂದರೆ ಗುರುವಾರ ಶುಕ್ರವಾರ ವರಮಹಾಲಕ್ಷ್ಮಿ ಅಲ್ವಾ, ನಾನು ಗುರುವಾರ ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಫಸ್ಟು ಆಚೆ ಹೋಗಿ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಮೈನ್ ಡೋರು ಗಿಡಕ್ಕೆಲ್ಲ ನೀರು ಹಾಕಿ ಸೊ ಫುಲ್ ಕಾಂಪೌಂಡೆಲ್ಲ ಒರೆಸಿ ಮತ್ತು ನಾನು ಮೇನ್ ಡೋರ್ ಹತ್ರ ಹೊಚಲ್ಗೆ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಹಾಕಿ ಸೊ ಆ ಒಳಗಡೆ ಹೋಗಿ ಒಳಗಡೆ ಕೂಡ ಅಷ್ಟೇ ದೇವ್ರ ಮನೆ ಕೆಲಸ ತುಂಬಾ ಇತ್ತು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಪೂಜೆನ ಮಾಡ್ಕೊಂಡಿದ್ದು ನಾನು. ಸೊ ಈ ರೀತಿ ಇರುತ್ತೆ ನಮ್ಮ ಮನೆಯಲ್ಲಿ ಡೈಲಿ ರುಟೀನ್ಗಳು ಹಿಂಗೆ ಇರುತ್ತೆ ಫ್ರೆಂಡ್ಸ್. ನಾನು ಯಾವುದು ಗ್ರ್ಯಾಂಡಾಗಿ ಮಾಡೋದಾಗ್ಬೋದು, ಸೊ ನನಗೆ ಯಾವುದಕ್ಕೂ ಟೈಮೇ ಸಾಲೋದಿಲ್ಲ. ಸೊ ಯಾವುದಿರುತ್ತೋ ಹಂಗೆ ಸಿಂಪಲಾಗಿ ಪೂಜೆನ ಮಾಡಿಕೊಂಡು ಮನೆ ಕ್ಲೀನ್ ಮಾಡಬೇಕು, ಪೂಜೆ ಮಾಡಬೇಕು ಅಷ್ಟೇ ಇರುತ್ತೆ ನನಗೆ. ಸೊ ಹಬ್ಬ ಯಾವುದು ಅಷ್ಟೊಂದು ಗ್ರ್ಯಾಂಡಾಗಿ ತಿಂಡಿಗಳು ಮಾಡೋದು ಸೊ ಅದೆಲ್ಲ ಏನೂ ಮಾಡಲ್ಲ, ಯಾಕಂದರೆ ನನ್ನ ಹತ್ರ ಟೈಮೇ ಇರೋಲ್ಲ. ಸೊ ಅವಾಗವಾಗ ಮಾಡ್ತಾ ಇರ್ತೀನಲ್ವ, ನಿಮ್ಮ ಜೊತೆ ಕೂಡ ವಿಡಿಯೋಲಿ ಶೇರ್ ಮಾಡ್ತಾಯಿರ್ತೀನಿ, ಒಬ್ಬಟ್ಟುಗಳು ಮಾಡ್ತಾಯಿರ್ತೀನಿ. ಸೊ ಹಾಗೆ ಅದನ್ನು ನಾನು ಒಬ್ಬಟ್ಟು ಮಾಡಿದ್ದು ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಮಾಡಲಿಲ್ಲ. ಸೊ ಈ ರೀತಿ ನಾನು ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಕಳಶದ ಹಳೆಕಾಯಿ ಏನಿತ್ತು ಸೊ ಅದನ್ನೆಲ್ಲ ಪೂಜೆಗೆ ಒಡೆದು ಇಟ್ಟು ಸೊ ಆಮೇಲೆ ನೆಕ್ಸ್ಟು ಎರಡು ದಿವಸ ಅವತ್ತಿನ ನೆಕ್ಸ್ಟ್ ಡೇನೇ ಸೊ ಒಬ್ಬಟ್ಟು ಮಾಡ್ಕೊಂಡಿದ್ದು ನಾನು. ಶನಿವಾರನೂ ಶನಿವಾರ ಅಲ್ಲ ಭಾನುವಾರ ಹಂಗೆ ಸೊ ಒಬ್ಬಟ್ಟನ್ನ ಮಾಡ್ಕೊಂಡಿದ್ದಂಥದ್ದು. ಸೊ ಇಷ್ಟೆಲ್ಲ ನಾನು ತುಂಬಾ ಕೆಲಸ, ಒಂದು ದಿವಸಕ್ಕೆ ಒಂದೇ ಕೆಲಸ ಮಾಡೋಕ್ಕಾಗೋದು, ಯಾಕಂದರೆ ನಾನು ಅಂಗಡಿಯಿಂದ ಎಂಟು ಒಂಬತ್ತು ಗಂಟೆ ಆಗಿಬಿಡುತ್ತೆ ಹೋಗೋದಕ್ಕೆ. ಅವಾಗ ಹೋಗಿ ದಿವ್ಸಕ್ಕೆ ಒಂದು ದಿವಸ ಅಡುಗೆ, ಬಟ್ಟೆ, ಮನೆ ಕ್ಲೀನಿಂಗ್ ಒಂದು ದಿವಸ ಆ ಥರನ ಇಟ್ಕೊಳ್ತೀನಿ ನಾನು. ಸೊ ಯಾವಾಗೂ ಅಷ್ಟೇ. ಮತ್ತು ಅವತ್ತಿನ ಸಂಜೆ ಹೀರೆಕಾಯಿ ಮತ್ತು ಹೆಸ್ರು ಕಾಳು ಹಾಕಿ ಸಾರನ್ನು ಮಾಡಿದ್ದೆ, ಅದನ್ನು ಕೂಡ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ತುಂಬಾ ಟೈಮು ಅಂದರೆ ಇವಾಗ ಕೈಯಿಂದ ಬಟ್ಟೆಗಳು ಒಗಿತಾ ಇರೋದ್ರಿಂದ ಸೊ ಅದಕ್ಕೆ ಅರ್ಧ ಮುಕ್ಕಾಲು ಟೈಮ್ ಹೋಗಿಬಿಡ್ತಾ ಇದೆ, ನನಗೆ ಬೇರೆ ಏನೂ ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋನು ಮಿಕ್ಸ್ ಮಾಡಿ ಈ ರೀತಿ ಹಾಕಿದ್ದೀನಿ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಎಲ್ಲರೂ ತಪ್ಪದಿರೇ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂದರೆ ಶುಕ್ರವಾರ ಬೆಳಿಗ್ಗೆ ಎದ್ದು ಸೊ ಈ ರೀತಿಯಾಗಿ ನಾನು ಪೂಜೆ ಮಾಡಿದಂಥದ್ದು. ಸೊ ಸಿಂಪಲ್ ಆಗಿದ್ರೂ ತುಂಬಾ ಕ್ಲೀನಾಗಿರುತ್ತೆ, ನಂಗೆ ಮನಸ್ಸಿಗೊಂಥರ ತುಂಬಾ ತೃಪ್ತಿಯಾಗಿ ಪೂಜೆನ ಮಾಡ್ಕೊತೀನಿ. ಸೊ ವರಮಹಾಲಕ್ಷ್ಮಿ ಅಂತೂ ನಾವು ಕುಂಡ್ರಿಸಲ್ಲ, ಸೊ ನಮ್ಮ ಅತ್ತೆ ಕಡೆ ಎಲ್ಲ ಮಾಡಲ್ವಲ್ಲ, ಹಾಗಾಗಿ ನಾನು ನಮ್ಮ ಮನೇಲಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಸೊ ನಿಮಗೆ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ರೀತಿ ಇದೆ ನೋಡ್ಬೋದು ಪೂಜೆ. ನಾನು ಯಾವಾಗೂ ಅಷ್ಟೇ ಅಂದರೆ ಡೈಲಿ ಕಾಯಿ ಎಲ್ಲ ಒಡೆಯೋದಕ್ಕೆ ಹೋಗಲ್ಲ. ಸೊ ಈ ಥರ ಹಬ್ಬಗಳಲ್ಲಿ ಅಮಾವಾಸ್ಯೆ ದಿವಸ ಎಲ್ಲ ನಾನು ಕಾಯಿನ ಒಡಿತೀನಿ ಬಾ ಪೂಜೆ ಮಾಡಿಬಿಟ್ಟು. ಸೊ ಈ ರೀತಿ ಇರುತ್ತೆ. ಮತ್ತು ಆ ಕಳಶದ ಕಾಯಿ ಪೂಜೆ ಮಾಡಿದ ಕಾಯಿನ ನಾನು ಖಾರಕ್ಕೆಲ್ಲ ಯೂಸ್ ಮಾಡೋದಿಲ್ಲ. ಒಂದೊಂದು ಸರಿ ಕೊಬ್ಬರಿ ಬರ್ಫಿ ಮಾಡ್ಕೋತೀನಿ, ಇಲ್ಲಾಂದರೆ ಜಾ ಸ್ವಲ್ಪ ಜಾಸ್ತಿ ಕೊಬ್ಬರಿ ಇತ್ತು ಅಂತ ಹೇಳಿದರೆ ನಾನು ಒಬ್ಬಟ್ಟು ಮಾಡ್ಕೊಳ್ಳೋದಿರ್ಬೋದು. ಸೊ ಆ ರೀತಿಯಾಗಿ ಮಾಡ್ಕೋತೀನಿ. ಇಲ್ಲ ಪಾಯಸ ಮಾಡಿದಾಗ ರುಬ್ಬಿ ಹಾಕ್ಬಿಡ್ತೀನಿ. ಸೊ ಆಗ ಆ ಥರ ಇರುತ್ತೆ. ಸೊ ಎಲ್ಲ ಕೆಲಸನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ಇನ್ನು ಬೇರೆ ಎಷ್ಟೊಂದು ಕೆಲಸಗಳು ಇರುತ್ತೆ ಗೊತ್ತಾ, ಒಂದೊಂದು ದಿವಸಕ್ಕೆ ಒಂದೊಂದು ದಿವಸ ಕೆಲಸನೇ ಇರುತ್ತೆ. ಮತ್ತು ನಾನು ಅಂಜಲಿಗೆ ಏನು ಇಸ್ಕೊಡ್ತೀನಿ ಸ್ಕೂಲು ಇಂಡಿಪೆಂಡೆನ್ಸ್ ಡೇ ದಿವಸ ಅವಳಿಗೆ ಬಂದಿರೋ ಅಂಥ ಗಿಫ್ಟ್ಗೆ, ಸೊ ಅವಳಿಗೆ ಏನಾದರೂ ಒಂದು ಗೋಲ್ಡ್ ಆಗಲಿ ಏನಾದರೂ ಒಂದು ರಿಂಗ್ ಇಸ್ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ಕಾಸನ್ನ ಸೇರಿಸಿ ಇಸ್ಕೊಟ್ಟಾಗ ನಿಮ್ಮ ಜೊತೆ ಕೂಡ ನಾನು ಏನು ಇಸ್ಕೊಟ್ಟೆ ಅಂತ ಹೇಳಿ ಸೊ ಶೇರ್ ಮಾಡ್ತೀನಿ. ಸೊ ಆ ಅಮೌಂಟ್ ನಾನು ಯೂಸ್ ಮಾಡ್ದಿರ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಅವಳಿಗೆ ಏನಾದರೂ ಇಸ್ಕೊಟ್ರೆ ಅವಳಿಗೆ ಲೈಫ್ ಟೈಮ್ ಆಗಿ ನೆನಪೊಂದು ಇರುತ್ತಲ್ವ. ಸೊ ನಾನು ಕಾಲೇಜಿಗೆ ಬಂದಿದ್ದು ಈ ದುಡ್ಡು ಅಂಥೇಳಿ, ಸೊ ಅದಕ್ಕೋಸ್ಕರ ನಾನು ಆ ಅಮೌಂಟನ್ನ ಹಾಗೆ ಸೇವ್ ಮಾಡಿಟ್ಟಿದ್ದೀನಿ. ಮತ್ತು ನಾನು ರಾಖಿ ಕಟ್ಟಿದ್ದು ಆ ದುಡ್ಡು ಕೂಡ ಸೊ ಹಾಗೆ ಇದೆ ಎಲ್ಲ ಸೇರಿಸಿ ನಾನು ಒಂದು ಒಳ್ಳೆಯ ರಿಂಗ್ ಕೊಡಿಸ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಏನು ಗೋಲ್ಡ್ ಓಲೆ ಆಗ್ಬೋದು, ಒಂದು ಕಾಲು ಚೈನ್ ಬಿಟ್ಟರೆ ಬೇರೆ ಏನು ಇಸ್ಕೊಡೋದಾಗಲಿ ಅವಳಿಗೂ ಅಷ್ಟೇ ನಾನು ಅಷ್ಟೇ. ಸೊ ಅಂಗಡಿಗೆ ಐಟಮ್ ಹಾಕೋದಕ್ಕೆ ನಮ್ಮ ಹತ್ರ ಬಜೆಟ್ಗಳು ಸರಿ ಹೋಗುತ್ತೆ. ಸೊ ಹಾಗಾಗಿ ನಾನು ಏನು ಇಸ್ಕೊಡೋದಾಗ್ಬೋದು, ಗೋಲ್ಡು ಜ್ಯುವೆಲ್ರೀಸ್ ಏನೂ ಇಸ್ಕೊಡೋದಿಲ್ಲ ಫ್ರೆಂಡ್ಸ್. ಅಪರೂಪ ನಾವು ಯಾವಾಗ ನಾವು ಒಂದು ಇಸ್ಕೊಂಡ್ರೆ ಸಿಲ್ವರು ಆ ಥರ ಇಸ್ಕೊತೀವಿ ಅಷ್ಟೇ ಬಿಟ್ಟರೆ ನಾವು ಏನು ಇಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಅಂಗಡಿಗೆ ತುಂಬಾ ಬಂಡವಾಳಗಳಾಗಬೇಕಾಗತ್ತೆ, ಕೈಯಲ್ಲಿ ಕಾಸು ಇರೋದಿಲ್ಲ. ಆ ಥರ ಇದ್ದಾಗ ಈ ಥರ ಬಂದಿದೆ ಅಲ್ಲ ಇವಾಗ, ಅದನ್ನು ಖರ್ಚು ಮಾಡಿಬಿಟ್ರೆ ಇರಲ್ಲ ಕಾಸು ಅಂತೇಳಿ. ಸೊ ಹಾಗಾಗಿ ಒಂದು ರಿಂಗ್ ಇಸ್ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತೀನಿ, ನಿಮಗೆ ನಾನು ಇಸ್ಕೊಂಡ್ರೆ ನಿಮ್ಮ ಹತ್ರ ಏನು ಇಸ್ಕೊಂಡೆ ಅಂಥೇಳಿ ತೋರಿಸಿ ಮತ್ತು ವಿಡಿಯೋಲಿ ಕೂಡ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ. ಸೊ ನನ್ನ ವ್ಲಾಗ್ಸ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ, ಓಕೆನಾ, ಸ್ಕಿಪ್ ಮಾಡ್ದಿರೆ ನೋಡಿ. ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ನಾನು ಯಾವುದು ಅಡುಗೆ ರೆಸಿಪೀಸ್ ಎಲ್ಲ ಏನೂ ಮಾಡಲಿಲ್ಲ. ಸೊ ಇದು ಇಂಡಿಪೆಂಡೆನ್ಸ್ ಡೇ ದಿವಸ ವ್ಲಾಗ್ಸ್ನ ಸೊ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye friends.